ಹಾಯ್ ಹಲೋ ವೀಕ್ಷಕರೇ, ನಾನು Pramodh ಕಶ್ಯಪ್. ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದಿನಭವಿಷ್ಯ ಅಂದರೆ daily money guidance, ದಿನ ಹಣ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ವಿಡಿಯೋ ಯಾವುದೇ ರಾಶಿ ನಕ್ಷತ್ರದವ್ರಿಗೆ ಆಗಿರ್ಬೋದು, ಅವರೆಲ್ಲರಿಗೂ ಯಾರ್ಯಾರು ನೋಡ್ತಿದ್ದಾರೆ ಅವರೆಲ್ಲರಿಗೂ ಈ ಭವಿಷ್ಯ ಆಗಿರುತ್ತೆ. ಅದು ಯಾವುದೇ ರಾಶಿಯ ನಕ್ಷತ್ರ ಆಗಿರಲಿ ಅವರೆಲ್ಲರಿಗೂ ಕೂಡ ಇದು ಅನ್ವಯ ಆಗುತ್ತೆ. ಇದು ಟ್ಯಾರೋ ರೀಡಿಂಗ್ ಆಗಿರೋದ್ರಿಂದ ವಿಡಿಯೋ ಯಾರಿಗೆ ಸಿಗುತ್ತೆ ಅವ್ರಿಗೆ ಈ ಭವಿಷ್ಯ ಅನ್ವಯ ಆಗತ್ತೆ. ಮೊದಲಿಗೆ ನಾವು ಟ್ಯಾರೋ ರೀಡಿಂಗ್ನಲ್ಲಿ ಕಿಂಗ್ ಆಫ್ ಪೆಂಟಕಲ್ಸ್ ಅಂತ ನಾವು ಹೇಳ್ತೀವಿ. ಆ ಕಾರ್ಡ್ ಇವತ್ತಿನ ದಿವಸ ನಿಮಗೆ ಬಂದಿರತಕ್ಕಂಥದ್ದು. ಸೊ ಇವತ್ತಿನ ದಿವಸ ಹಣದ ಒಂದು ಪರಿಸ್ಥಿತಿ ನಿಮಗೆ ಹೇಗಿರುತ್ತೆ ಅಂತಂದಾಗ, ಈ ದಿನ ಹಣದ ವಿಚಾರದಲ್ಲಿ ನೀವು ಕೂಡಿಡಕ್ಕೆ ಮತ್ತು ಭದ್ರಪಡಿಸ್ಕೊಳ್ಳೋಕ್ಕೆ ನೀವು ಹೆಚ್ಚಿನ ಅನುಭವನ ನೀವು ಪಡ್ಕೊಂತೀರಾ. ಪಿತೃಗಳ ಆಸ್ತಿಯಾಗಿರ್ಬೋದು, ವ್ಯಾಪಾರದ ಅಥವಾ ಹಿರಿಯ ವ್ಯಕ್ತಿಯ ಒಂದು ನೆರವಿನಿಂದ ಹಣಕಾಸಿನ ವಿಚಾರದಲ್ಲಿ ನೀವು ಲಾಭ ಸಿಗುವ ಸಾಧ್ಯತೆ ಇರುತ್ತೆ ನಿಮಗೆ. ನೀವು ಬಂಡವಾಳ ಹೂಡಿಕೆ ಅಥವಾ ಲಾಭದಾಯಕ ಡೀಲ್ನಲ್ಲಿ ನಿರ್ಧಾರ ತೆಗೆದುಕೊಳ್ಬಹುದು. ಕಚ್ಚಾ ಹಣದ ಬದಲು ಭವಿಷ್ಯದ ಲಾಭವನ್ನು ನೀವು ಗಮನದಲ್ಲಿಟ್ಕೋಬೇಕು. ಸಣ್ಣ ಪ್ರಮಾಣದ ಚಿಕ್ಕ ಚಿಕ್ಕ ವ್ಯವಹಾರಗಳಿಗೆ ಕೈ ಹಾಕಿ ನೀವು ಕೈ ಸುಟ್ಕೊಳ್ಳೋ ಬದಲು ದೀರ್ಘಕಾಲದ ಭವಿಷ್ಯದ ಲಾಭವನ್ನು ನೀವು ಗಮನದಲ್ಲಿಟ್ಕೋಬೇಕಾಗತ್ತೆ. ಆಕರ್ಷಣೆ ಮತ್ತೆ ನಿಮಗೆ ಗೊಂದಲ ಈ ದಿನ ನಿಮಗೆ ಉಂಟಾಗ್ಬೋದು. ಹಣ ಮಾಡುವ ಅನೇಕ ಅವಕಾಶಗಳು ಈಗ ಹೊರಗಡೆ ನಿಮಗೆ ಸಿಗ್ತಾ ಇರುತ್ತೆ, ನಿಮ್ಮನ್ನ ಗೊಂದಲಕ್ಕೆ ತಳ್ತಾ ಇರುತ್ತೆ. ಚಿಟ್ ಫಂಡ್ ಆಗಿರ್ಬೋದು, ಹೊಸ ಬಿಸ್ನೆಸ್ ಆಗಿರ್ಬೋದು, ಶೇರ್ ಮಾರ್ಕೆಟ್ ಇತ್ಯಾದಿ ಹಲವಾರು ಹಣ ಮಾಡಲಿಕ್ಕೆ ಅನೇಕ ಅವಕಾಶಗಳು ಹೊರಗಡೆ ಇರುತ್ತೆ. ಆದರೆ ಆ ರೀತಿ ನೀವು ಶಾರ್ಟ್ಕಟ್ ಹುಡುಕ್ದಾಗ, ಆ ಬಗೆಗಿನ ಆಕರ್ಷಣೆಗಳು ನಿಮ್ಮಲ್ಲಿ ಇದ್ದಾಗ, ಆ ಎಲ್ಲ ಆಯ್ಕೆಗಳಲ್ಲಿ ಯಾವುದು ನಿಮಗೆ ನಿಮ್ಮ ಫ್ಯೂಚರ್ಗೆ ನಿಜವಾಗಿಯೂ ಲಾಭ ಆಗುತ್ತೆ ಅನ್ನೋದನ್ನ ನೀವು ಗಮನವಿಟ್ಟು ಆ ನಂತರ ನೀವು ಬಿಸ್ನೆಸ್ಸು ಅಥವಾ ಚಿಟ್ ಫಂಡು, ಶೇರ್ ಮಾರ್ಕೆಟ್ಗೆ ನೀವು ಹಣವನ್ನು ಹಾಕಬೇಕಾಗತ್ತೆ. ಕನಸು ಬಲಿಷ್ಠವಾಗಿದ್ದರೆ ನಷ್ಟ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಸಾಧ್ಯವಾದಷ್ಟು ಆಲೋಚನೆ ಮಾಡಿ ದುಡ್ಡನ್ನು ಹಾಕಲಿಕ್ಕೆ ಪ್ರಯತ್ನವನ್ನ ಮಾಡಿ. ನಂತರ ಇಂದಿನ ದಿವಸ ನಿಮಗೆ ಒಂದು ಮಹತ್ವದ ಪಾಠ ಏನಪ್ಪಾ ಅಂತಂದಾಗ ಧೈರ್ಯ ಮತ್ತೆ ಬ್ಯಾಲೆನ್ಸಿಂಗ್. ಯಾವುದೇ ಖರ್ಚು ಅಥವಾ ಹೂಡಿಕೆಗೆ ಮೊದಲು ಎರಡು ಬಾರಿ ನೀವು ಯೋಚನೆ ಮಾಡಿ. ಶುಭ ಕಾರ್ಯಕ್ಕೆ ಹಣ ಖರ್ಚು ಮಾಡ್ತಾ ಇದ್ದರೆ ಅದರಲ್ಲಿ ಸ್ವಲ್ಪ ಅತಿರೇಕವಿಲ್ಲದೆ ನೀವು ನೋಡ್ಕೋಬೇಕಾಗತ್ತೆ. ನೀವು ಶುಭ ಕಾರ್ಯಕ್ಕೆ ಆಗ್ಬೋದು, ಮನೆ ವಿಚಾರದ ಕೆಲವೊಂದು ಖರ್ಚುಗಳಾಗ್ಬೋದು, ಅವೆಲ್ಲದರಲ್ಲೂ ಕೂಡ ಅತಿ ಆಗ್ಬಾರ್ದು. ಮುಂದೆ ನಿಮಗೆ ಹಣದ ಸಮಸ್ಯೆಗಳು ಬರ್ತಾ ಹೋಗುತ್ತೆ. ಹಳೆಯ ಸಾಲ ತೀರಿಸೋದಕ್ಕೆ ಈ ದಿನ ನಿಮಗೆ ಅನುಕೂಲವಾಗಿರುತ್ತೆ. ಸೊ ಈ ದಿನ ನಿಮಗೆ ಹಣದ ಬಗ್ಗೆ ರೆಮಿಡಿ ಏನಪ್ಪಾ ಅಂತಂದಾಗ, ಪ್ರಾಮಾಣಿಕವಾಗಿ ಒಂದು ಲೆಕ್ಕಾಚಾರ ಇರಲಿ. ಹಣವನ್ನ ದುಡಿಯೋದ್ರಲ್ಲಿ ಆಗಿರ್ಬೋದು, ಖರ್ಚು ಮಾಡೋದ್ರಲ್ಲಿ ಆಗಿರ್ಬೋದು, ಒಂದು ಲೆಕ್ಕಾಚಾರ ತುಂಬಾ ಮುಖ್ಯ ಆಗಿರುತ್ತೆ.
ಪ್ರತಿ ಶುಕ್ರವಾರ ನೀವು ಪವಿತ್ರರಾಗಿಟ್ಕೊಂಡು ಮಹಾಲಕ್ಷ್ಮಿಗೆ ಕೆಂಪು ಹೂವನ್ನು ಅರ್ಪಣೆ ಮಾಡ್ತಾ ಬನ್ನಿ. ಶ್ರೀ ಸೂಕ್ತ ಪಠನೆ ಮಾಡೋದು ಅಥವಾ ಹನುಮಾನ್ ಚಾಲೀಸವನ್ನ ನೀವು ಪಠನೆ ಮಾಡಿದಾಗ ಹಣದ ಬಗೆಗಿನ ಕಷ್ಟಗಳು, ಯಾರಿಗೋ ದುಡ್ಡು ಕೊಟ್ವಿ ಬರಲಿಲ್ಲ, ಅಥವಾ ನಾವೇ ಸಾಲ ಮಾಡಿದ್ವಿ ತೀರ್ಸೋದಕ್ಕೆ ಸಾಧ್ಯವಾಗ್ತಿಲ್ಲ, ಜಾಬು ಅಥವಾ ಬಿಸ್ನೆಸ್ ಅಲ್ಲೇ ಆಗ್ಬೋದು, ನಮಗೆ ಹಣ ಬರ್ತಿಲ್ಲ ಅಂತಂದಾಗ ಹನುಮಾನ್ ಚಾಲೀಸ ಅಥವಾ ಶ್ರೀ ಸೂಕ್ತವನ್ನ ನೀವು ಹೇಳಿಕೊಂಡಲ್ಲಿ ನಿಮಗೆ ಪರಿಹಾರವಾಗುತ್ತೆ. ಇಲ್ಲಿ ಇಂದಿನಿಂದ ನೀವು ಈ ಒಂದು ರೆಮಿಡಿಯನ್ನ ಶುಕ್ರವಾರದಿಂದ ಪ್ರಾರಂಭ ಮಾಡಿ ಪ್ರತಿದಿನ 3 ತಿಂಗಳವರೆಗೂ ಕೂಡ ಹನುಮಾನ್ ಚಾಲೀಸವನ್ನ ಪಠನೆ ಮಾಡಿದ್ರೆ ಖಂಡಿತ ಒಳ್ಳೆಯದು. ನಿಮಗೆ ಲಕ್ಕಿ ಕಲರ್ ಅಂತ ಬಂದಾಗ ರೆಡ್ ಕಲರ್ ಆಗಿರುತ್ತೆ. ಇವತ್ತಿನ ಒಂದು ಟಿಪ್ಸ್, ಮನಿ ಟಿಪ್ಸ್ ಏನಪ್ಪಾ ಅಂತಂದಾಗ, ಇಂದಿನ ಹಣದ ನಿರ್ಧಾರದ ಮೇಲೆ ನಿಮ್ಮ ಮುಂದಿನ ವಾರದ ಹಣಕಾಸು ಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತೆ. ಇವತ್ತೇನು ನೀವು ಹಣದ ಬಗ್ಗೆ ನಿರ್ಧಾರ ಮಾಡ್ತೀರಾ, ಅದು ನಿಮ್ಮ ಮುಂದಿನ ವಾರ ಒಂದು ಹಣದ ಸ್ಥಿತಿಗತಿಯನ್ನ ಶಾಂತ ಮನಸ್ಸಿನಿಂದ ಯೋಚನೆ ಮಾಡಿ ಹಣದ ಬಗ್ಗೆ ನೀವು ತಿಳ್ಕೊಂಡಲ್ಲಿ ಬಯಸಿದ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಈ ದಿನದ ಹಣದ ಶುಭಾಷಿತ ಅಂತ ಬಂದಾಗ, ಹಣವನ್ನ ಸಂಪತ್ತಾಗಿ ಮಾಡೋದ್ರಲ್ಲಿ ಕೇವಲ ಗಳಿಸೋದ್ರಲ್ಲಿ ಮಾತ್ರ ಇಲ್ಲ, ಅದು ಬುದ್ಧಿಯಿಂದ ಉಳಿಸೋದ್ರಲ್ಲಿಯೂ ಕೂಡ ನಮ್ಮ ಸಂಪತ್ತನ್ನ ನಾವು ಇನ್ಕ್ರೀಸ್ ಮಾಡ್ಕೋಬೋದು. ಸೊ ಇವಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ಈ ವಿಡಿಯೋನ ಯಾರ್ಯಾರು ನೋಡ್ತೀರಾ ಅವರೆಲ್ಲರಿಗೂ ಇದು ಅನ್ವಯ ಆಗುತ್ತೆ, ಯಾವುದೇ ರಾಶಿ ನಕ್ಷತ್ರ ಆಗಿರಲಿ. ಇದೇ ರೀತಿಯಾದಂತಹ ನನ್ನ ಮುಂದಿನ ವಿಡಿಯೋಗಾಗಿ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.